ಒಂದು ಗಿರಾಕಿ ಸಿಕ್ಕಿದ್ದಾರೆ. ಅಂಗಡಿಯಲ್ಲಿ ಒಬ್ಬ ಸ್ವಂತ ತಮ್ಮ ಹಾಗೆ ಆಗಿದೆ ನಂದು. ದೀದಿ ಆಪ್ ಅಬ್ಬಿ ಬಿ ಆ ಗಯಿ. ಅದು ನಾನು ಬಿಲ್ಲಿಂಗ್ ಬರುವಷ್ಟರಲ್ಲಿ ಕೆಲವು ಪರ್ತಿ ಎಲ್ಲ ರಟ್ಟಿದೆ.
ಟ್ರಾಫಿಕ್ ಮಾರೆ, ಕೆಲಂಜಿ ಕೆಲಂಜಿಗಳಾಗಿ ನಪಲ್ತಿದ್ದಾರೆ ಎಲ್ಲ ಸಹ.
ಓಯ್ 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 ಓಯ್.
ಓ, ಈ ಪೊಂಜೋ ಬಾಚದೆ ಬಂದಿದೆ ಅಂತ ನೆನೆಸ್ಬೇಕು. ಬೆಳಿಗ್ಗೆದು ಟ್ರಾಫಿಕ್ ಅಲ್ಲಿ ಇವರೆಲ್ಲ ನನ್ನೊಟ್ಟಿಗೆ ಬಂದಿದ್ರು. ಈಗ ವಾಪಸ್ ಹೋಗುವಾಗ ಸಹ ಇವರೆಲ್ಲ ನನ್ನೊಟ್ಟಿಗೆ ವಾಪಸ್ ಹೋಗ್ತಿದ್ದಾರೆ.
ಬೇಸೊಪ್ಪು ಸಹ ಉಂಟು ಇಲ್ಲಿ. ಬಟ್ ಇದು ನೋಡಿ, ಫ್ಲಾಗ್ ಕಲರ್ ಡ್ರೆಸ್. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಆ ಶರಾನ್, ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿ ಸವಾರಿ ಅಂತ ಕೇಳ್ತೀರಾ? ಬೆಳಿಗ್ಗೆ ಬೆಳಿಗ್ಗೆ ನಾವು ಚರ್ಚಿಗೆ ಹೊರಟಿದ್ದೇವೆ. ಇವತ್ತು ಕಿಯಾರನ್ಗೆ ಎಕ್ಸಾಮ್ ಉಂಟಾಯ್ತಾ, ಸಂಡೇ ಸ್ಕೂಲಿನ ಎಕ್ಸಾಮ್. ಕಿಯಾರನ್ಗೆ ರಿವಿಷನ್ ಮಾಡ್ಲಿಕ್ಕೆ ಉಂಟು, ಅದರಿಂದಾಗಿ ಟ್ಯಾಕ್ಸಿಯಲ್ಲಿ ಹೋಗ್ತಿದ್ದೇವೆ. ಹಿಂದೆ ಸಹ ಕ್ಯಾಮರಾ ಇಡ್ತಾರೆ ಇಲ್ಲಿಯ ಟ್ಯಾಕ್ಸಿಯಲ್ಲಿ. ಇದು ಇಲ್ಲಿಯ ಲೋಕಲ್ಸ್ನವರ ಮನೆ ಆಯ್ತಾ. ಹೆಚ್ಚಾಗಿ ಇಲ್ಲಿ ಎಲ್ಲ ಮನೆಗಳಿಗೆ ಸ್ಯಾಂಡ್ ಕಲರ್ ಪೇಂಟ್ ಕೊಡ್ತಾರೆ. ಯಾರಾಗಿ ಒಂದು ಗಿಫ್ಟ್ ಬಂದಿದೆ ಡ್ಯಾಡರ್ ಲೆಕ್ಕದಿಂದ, ಒಳ್ಳೆ ಮಾಡಿದಕ್ಕೆ, ಬೈಬಲ್ ಎಕ್ಸಾಮ್ ಒಳ್ಳೆ ಮಾಡಿದಕ್ಕೆ ಒಂದು ಗಿಫ್ಟ್ ಬಂದಿದೆ.
Yeah!
ನೋಡೋ ಮಗ, ಎಂತ ಉಂಟು? ಅಪ್ಪಯ್ಯ ಪಪ್ಪಯ್ಯ ಎಂತ
ಅದು ಅದು only for me and Dada. You can play with me.
Hmm.
You can play with me, Dada.
ಎಂತ ಇದು ಜಾಯಿಂಟ್ಸಾ?
I can be with
Magnetic.
Wow,
ಇಲ್ಲಿ ನೋಡಿ, see here. You know how you do like this. ಇಲ್ಲ ನೋಡಿ ಹೇಗೆ
Can, can, can I do?
ಹೀಗೆ ಜಾಯಿನ್ ಮಾಡ್ಲಿಕ್ಕೆ ಅಲ್ಲ.
Magnetic.
Can I do?
ಹ್ಞೂ
Ah, ah, I made it.
ಸಿಕ್ಕ ಇದು ಈ ಚಿಕ್ಕ ಈಗ ಚಿಕ್ಕಾಗ ಹೀಗೆ ಆಗ್ಬೇಕು ನೋಡಿ, ಹೇಗೆ ಆಗ್ತದೆ.
ಇಷ್ಟ ಆಯ್ತಾ? You like it?
Yeah.
Say thanks to papaya.
Thank Dada.
Thanks musambi.
This is this is so heavy, Dada.
ಹಾಂ, papaya
This is so heavy.
Heavy ಅಲ್ಲ, ಅದ್ರಲ್ಲಿ ನೋಡಿ ಯಾವ ಡಿಸೈನ್ ಮಾಡಿದಾರೆ ನೋಡಿ, ಹಾಗೆ ಮಾಡು.
ಇಲ್ಲಿ ಉಂಟು ಡಿಸೈನ್ ನೋಡು. ಹೀಗೆ ಮಾಡ್ಲಿಕ್ಕೆ ಒಟ್ಟಾರೆ ಲತ್ತಂಡೆ ಆಗಿ ಎಂತೆಲ್ಲ ಮಾಡುದಲ್ಲ, ಇಲ್ಲಿ ಕೊಟ್ಟಿದ್ದಾರೆ.
ನೋಡಿ ನೋಡಿ,
ಸಿ,
ಇದು ಮ್ಯಾಗ್ನೆಟಿಕ್, ನಿಮಗೆ ಹೇಗೆ ಬೇಕಾಗಿ ಶೇಪ್ ಮಾಡ್ಬೋದು ಮಗ. You can make a fan and ಅದನ್ನು ತಿರುಗುವಾಗೆ ಮಾಡ್ಬೋದು.
ಕಿಯಾರನ್ಗೆ ನಾಳೆ ಫ್ಲಾಗ್ ಡೇ, ಅದಕ್ಕೆ ಫ್ಲಾಗ್ ಕಲರ್ ಡ್ರೆಸ್ ಹಾಕಿ ಮತ್ತೆ ಒಂದು ಫ್ಲಾಗ್ ತರ್ಲಿಕ್ಕೆ ಹೇಳಿದ್ದಾರೆ. ಅದಕ್ಕೆ ನಾವು ಮನೆ ಹತ್ರ ಇರುವ ಅಂಗಡಿಗೆ ಬಂದಿದ್ದೇವೆ, ಇವಳಿಗೆ ಫ್ಲಾಗ್ ಕಲರ್ ಡ್ರೆಸ್ ಹಾಗೂ ಫ್ಲಾಗ್ ಅನ್ನು ತಕೊಂಡು ಬರ್ಲಿಕ್ಕೆ. ಇವರದು ಅದು ಡೇ ಇದು ಡೇಗೆವೇ ನಮ್ಗೆ ವರ್ಷಕ್ಕೆ ಒಂದು ಸಾವಿರ ದಿರಮ್ ಸಪ್ರೇಟ್ ಇಡಬೇಕು. ಅದು ಡೇ ಇದು ಡೇ. ಮೊನ್ನೆ ಪುಚ್ಚೆದು ಡ್ರೆಸ್ ಆಯಿತು ಎಪ್ಪತ್ತು ದಿರಮ್. ಇವತ್ತು ಇದು ಫ್ಲಾಗ್ ಡೇ, ಫ್ಲಾಗ್ ಡ್ರೆಸ್. ಇಲ್ಲಿ ಫ್ಲಾಗ್ ಡೇದು ಫ್ಲಾಗ್ ಡ್ರೆಸ್ ಎಲ್ಲ ಸಿಗ್ತದೆ. ಫ್ಲಾಗ್ದೇ ಕಲರ್ದು ಡ್ರೆಸ್ ತೋರಿಸ್ತೇನೆ ಈಗ. ಇಲ್ಲಿ ಬಂದಿದ್ದೇವೆ ಡ್ರೆಸ್ ತಗೊಳ್ಳಿಕ್ಕೆ.
ಮಾಡಬಾರ್ದು.
ಇದು ನೋಡಿ, ಫ್ಲಾಗ್ ಕಲರ್ ಡ್ರೆಸ್. ಅಂಗಡಿಯಲ್ಲಿ ರಶು ರಶ್. ನಾಳೆ ಎಲ್ಲ ಮಕ್ಕಳಿಗೆ ಫ್ಲಾಗ್ ಕಲರ್ ಡ್ರೆಸ್ ಹಾಕಿ ಬರ್ಲಿಕ್ಕೆ ಹೇಳಿದ್ದಾರೆ. ಇವರಿಗಂತೂ ಭಾರಿ ಒಳ್ಳೆಯ ಬಿಸ್ನೆಸ್. ಇದು ಜಿಪ್ ತೆಗೆಯುವಾಗಲೇ ಹೋಗುವಾಗೆ ಉಂಟು ಜಿಪ್ ಅಂತ.
ಇಲ್ಲ, ಅದು ಹೊಸತು ಜಿಪ್ಪಲ್ಲ ಹಾಗೆ.
ಹಾ, ಬಾಕಿ ಯಾರ
ಹಾಕಿ ನೋಡುವ ಬಾ.
ಹಾಕ್ಲೇಬೇಕು, ಟೀಚರ್ ಹೇಳಿದ್ದಾರೆ ಹಾಕ್ಲಿಕ್ಕೆ.
ಒಮ್ಮೆ ಹಾಕು ಮಗ.
ಆಯ್ತು, ರೆಡಿ ಆಯ್ತು. ಮುಸುಂಟು ಸ್ವಲ್ಪ ಸರಿ ಇಲ್ಲ, ಅದು ಡ್ರೆಸ್ ಕಂತುತ್ತಾ ಉಂಟಂತೆ. ಕುಟು ಕುಟು ಹೋದ್ಲು. ಇಪ್ಪತ್ತೆರಡು ದಿರಂ ಇದು ಬಟ್ಟೆಗೆ. ಸಿಲ್ಕ್ ಸ್ಮಿತ್ತ ನಾಳೆ. ಹೌದು, ಇನ್ನು ಫ್ಲ್ಯಾಗ್ ಬೇಕು, ಫ್ಲ್ಯಾಗ್ ಹುಡುಕಿಕೊಂಡು ಹೋಗು. ಟಿಶ್ಯೂಸ್ ನೋಡಿ ಎಷ್ಟು ಉಂಟು, ನಡೆಯುವ ಸ್ಟಿಕ್ ಸಹ ಉಂಟು. ಕೊಡೆ, ದೇಶಭಕ್ತಿ ಜಾಸ್ತಿ ಇದ್ದು ಡೆಕೋರೇಷನ್ ಮಾಡಬೇಕಾ ಮನೆಯಲ್ಲಿ, ಅದು ಸಹ ಉಂಟು.
ಸ್ಟ್ಯಾಂಪ್ ಫ್ಲಾಗ್
ಫ್ಲ್ಯಾಗುದು ಅವಸ್ಥೆ ನೋಡಿ,
ಥ್ರೋಯಿಂಗ್
ಎಲ್ಲ ಕಳೆಗೆ ಹಾಕಿದ್ದಾರೆ ಜನರು, ಪಾಪ ಅವ್ರು ತೆಗಿತಿದ್ದಾರೆ. ನಾಳೆಗೊಂದು ಫ್ಲ್ಯಾಗ್ ತಗೊಂಡೆವು. ಈ ಫ್ಲ್ಯಾಗಿಗೆ ಟೂ ಪಾಯಿಂಟ್ ಫೈವ್ ದಿರಮ್. ಇದು ಯು ಎ ಇದು flag, red colour, green, white, black, ಇದೇ ಕಲರ್, ಇದೇ ಥೀಮ್ ಕಲರ್ ಡ್ರೆಸ್. ಮತ್ತು ನಾಳೆಗೆ ಇದು ಡ್ರೆಸ್ ಇಪ್ಪತ್ನಾಲ್ಕು ದಿರಮ್ ಈ ಡ್ರೆಸ್ಸಿಗೆ.
ನೋಡಿ,
ಇದು ಕ್ಲೇ ಇವಳು ತಗೊಂಡದ್ದು, ಇದಕ್ಕೆ ಹತ್ತು ದಿರಮ್.
ಇದಂತ ಬೊಮ್ಮ, ಇದಂತ
ಇದೆಲ್ಲ ಸ್ಟ್ಯಾಂಪ್, ಯಾರ್ಯಾರ ಮಂಡೆಗೆ ಹೊಡಿಬೇಡ ಇನ್ನು ಸ್ಟ್ಯಾಂಪ್.
ನಂತ.
ಮತ್ತು ಇದು ಕ್ಲೇ ನಾನು ಮುಂಚೆ ಸಹ ತೋರಿಸಿದ್ದೆ ಅಲ್ಲ, ಇದು ಏರ್ ಕ್ಲೇ ಅಂತ ಕರಿ ಕರೀತಾರೆ, ತುಂಬ ಲೈಟ್. ನಾರ್ಮಲ್ ಕ್ಲೇ ಉಂಟಲ್ಲ, ತುಂಬ ಹೆವಿ ಆಯ್ತಾ, ಮತ್ತೆ ಎಲ್ಲ ಕಡೆ ಅಂಟ್ತದೆ. ಇದು ಕ್ಲೇ ಹಾಗೆ ಅಲ್ಲ, ಎಲ್ಲ ಕಡೆ ಅಂಟುದಿಲ್ಲ. ಹಾಗೂ ಮಕ್ಕಳಿಗೆ ಪೆನ್ಸಿಲ್ ಹಿಡಿಲಿಕ್ಕೆ ಗ್ರಿಪ್ ಬರ್ಲಿಕ್ಕೆ ಕ್ಲೇ ಅಲ್ಲಿ ಆಡಿದ್ರಂತೂ ತುಂಬಾನೇ ಬೆಸ್ಟ್ ಅಂತೇಳಿ ಹೇಳ್ತಾರೆ. ಇದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ ಆಯ್ತಾ, ನಿಮಗೆ ಬೇಕಿದ್ರೆ ಆರ್ಡರ್ ಮಾಡ್ಬೋದು.
ಹೌದು ಮಾರಾಯ, ಇಂಕ್ ಎಲ್ಲಿಂದ ಬರ್ತದೆ ಗೊತ್ತಿಲ್ಲ ಇದು ಮಾತ್ರ.
ಇಂಕ್ ಉಂಟಾ? ಹಾಂ
ಕೈಗೆ ಹಾಕಿ ನೋಡು.
ಹಾಂ ಹಾಂ,
ಎಲ್ಲ ಕಡೆ ಹೊಡಿಬೇಡ, ಸ್ನಾನ ಮಾಡ್ಲಿಕ್ಕೆ ಮತ್ತೆ.
ಇನ್ನಾಯ್ತು, ಇನ್ನೆಲ್ಲರ ಮುಸುಂಟಿಗೆ ತೇಪಿಸಿ ಬಿಡ್ತಾಳೆ ಇವಳು. ಇದು ಇವತ್ತದು ಡ್ರೆಸ್, ಫ್ಲಾಗ್ ಹಾಗೂ ಇದು ಡ್ರೆಸ್. ಫ್ಲಾಗ್ ಡೇಗೆ ಎಲ್ಲ ಕಡೆ ಫ್ಲಾಗ್ ಹಾಕಿ ಡೆಕೋರೇಟ್ ಮಾಡಿದ್ದಾರೆ.
ಮತ್ತೆ ನಾನು
ನೀನ್ ಸಹ ಫ್ಲಾಗ್ ಕಲರ್ ಡೆಕೋರೇಷನ್ ಆಗಿದೆ.
Hello flag.
ಬೆಳಗಿನ ಬ್ರೇಕ್ಫಾಸ್ಟ್ ನಾನು ಹೆಚ್ಚಾಗಿ ಎಗ್ ಸ್ಯಾಂಡ್ವಿಚ್ ತಿನ್ಲಿಕ್ಕೆ ಇಷ್ಟಪಡ್ತೇನೆ. ವೀನಕ್ಕಗೆ ನಾನು ನೈಯಪ್ಪ ಅಂತೇಳಿ ಒಂದು ಬ್ರೇಕ್ಫಾಸ್ಟ್ ತಗೊಂಡು ಬಂದೇನೆ. ಇದು ಇಲ್ಲಿಯ ಮಲಯಾಳಿ ಜನರಿದ್ದಾರಲ್ಲ, ಅವರ ಫೇವ್ರೆಟ್ ಬ್ರೇಕ್ಫಾಸ್ಟ್ ನೈಯಪ್ಪ ಅಂತೇಳಿ. ಸ್ವಲ್ಪ ಟೇಸ್ಟ್ ಕಲ್ತಪ್ಪಾಗೆ ಉಂಟು, ಕಲ್ತಪ್ಪದು ತಮ್ಮ ಅಂತೇಳಿ ಹೇಳ್ಬೋದು. ಇಲ್ಲಿ ಇಲ್ಲಿ ಹೋಗ್ಲಿ ಗಾಡಿ, ಇಲ್ಲಿ ಹೋಗ್ಲಿ. ಗಮ್ಮತ್ತ ಮಗ ಫ್ಲಾಗ್ ಡೇ. ಒಂದು ಗಿರಾಕಿ ಸಿಕ್ಕಿದ್ದಾರೆ.
ಹೇರ್ ಕಟ್ ಮಾಡ್ಲಿಕ್ಕೆ ನಂಗೆ ಗಿರಾಕಿ ಬಂದಾರೆ.
ಇದು ಬೇಕಾ ಸೀಸರ್ಸ್?
ಆ ಅದೇ ಅದೇ ಮುಂಚೆ ಕಟ್ ಮಾಡ್ಲಿಕ್ಕೆ ಇಷ್ಟು ಚಿಕ್ಕ ಉಂಟು ಇವರದು ಹೇರ್ ಸ್ಟೈಲಿಂಗ್.
ಇದು ಬೇಕಾ ಸೀಸರ್ಸ್? ಅದು ಅತ್ತೆಗೆ ಬೇಕು.
ಅಂದ್ರೆ ಹೆಚ್ಚು ಕಟ್ ಮಾಡ್ಲಿಕ್ಕಿಲ್ಲ, ಕಳೆಗೆ ಸ್ವಲ್ಪ ಟ್ರಿಮ್ ಮಾಡ್ಲಿಕ್ಕೆ.
Mama, I, I want Baba Mama to cut
Today for one hour I am barber, okay?
Beauty parlour ಬಂದರು ಅಲ್ಲ?
Beauty parlor.
ಮಾತಾಡಬೇಡಿ, ಸ್ವಲ್ಪ ಆಚೆ ಈಚೆ ಆದ್ರೆ ಮತ್ತೆ ಬಾಬ್ ಕಟ್. ತಲೆ ಸ್ಟ್ರೇಟ್ ಇಡಿ ನೋಡ, ಮೇಲೆ ನೋಡಿ. ಕಿಯಾರ ಕಿಯಾರ ನೀನು ಹೇಳು. You ಆ ವಿ ಆ ಸ್ಟೆಪ್ಪ?
You Adita ಅಂತ.
ವೀಣಕ್ಕದು ತಲೆಯಲ್ಲಿ ತುಂಬ ಡ್ಯಾಂಡ್ರಫ್ ಆಗಿದೆ ಆಯ್ತಾ. ಇಲ್ಲಿಯ ನೀರಿಗೆ ಹೆಚ್ಚಾಗಿ ತುಂಬ ಜನರಿಗೆ ಇಲ್ಲಿ ಡ್ಯಾಂಡ್ರಫ್ ಆಗ್ತದೆ. ನಾನು ಮದ್ದು ತಗೊಂಡು ಬಂದಿದ್ದೇನೆ, ಅದಕ್ಕೆ ಅವರು ಸ್ವಲ್ಪ ಶಾರ್ಟ್ ಮಾಡ್ಲಿಕ್ಕೆ ಹೇಳಿದ್ರು. ಡ್ಯಾಂಡ್ರಫ್ ಒಂದು ಬಂದ್ರೆ ಸಾಕು ಮಾರೆ, ತಲೆಯಲ್ಲಿ ಹುಚ್ಚರಾಗಿ ಕಿರುಮುತ್ತಾ ಇರ್ಬೇಕಾಗ್ತದೆ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಮಾಡ್ಬೇಕು ಅತ್ತಿಗೆ?
Ramesh uncle.
Ramesh Shet uncle ಟಕ್ಲು ಟಕ್ಲು ಮಾಡ್ಬೇಕಾ ಇನ್ನು ಅತ್ತೆಯನ್ನು? ಈಗಳ ಓ ಅದು ಪೇಪರ್ ಸೀಸರ್ಸ್ ಅಲ್ಲಿಡು, ಬೇಡ ಬೇಡ.
ಚಾಕ್ಲು ಮಾಡ್ತಾರೆ, ಚಾಕ್ಲು ಮಾಡ್ತಾರೆ.
ಯಪ್ಪದೆ ಕಿಯಾರ ಕಿಯಾರ ಚೇರ್ ತಕೊಂಡೇ ಬಂದಾಳೆ.
ಹೌದಾ?
ಏ ಕಿಯಾರ, ಏನಾಕದು ಹೇರ್ ಕಟ್ ಆಯ್ತು.
ಸುಂದರಿ ಸುಂದರಿ ತುಜಾ ನಾವು ಕಾಯ್ ಹಾಯ್ ತುಜಾ ನಾವು ಕಾಯ್ ಹಾಯ್ಗೆ ಸುಂದರಿ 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 ಸುಂದರಿ.
ಹೇಗೆ ಆಗಿದೆ ಕಮೆಂಟ್ ಮೂಲಕ ಹೇಳಿ. ನಾಳೆ World Sunday School Day, World Sunday School Day. ಏ ಕಿಯಾರ, ವರ್ಲ್ಡ್ ಸನ್
ಓಯ್ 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 ಓಯ್
ಪುಚ್ಚದಾಯ್ತು ನಿಂದು, ಇನ್ನೆಂತ ಪುಚ್ಚೆಯ ನೀನು? ಸೊ ಪೆಟ್ರೋಲ್ ತುಂಬಿಸ್ಲಿಕ್ಕೆ ಬಂದಿದ್ದೇವೆ. Petrol per litre price two point five one zero ಈ ತಿಂಗಳಿಗೆ ಆ ರೇಟ್. ಎವ್ರಿ ಮಂತ್ ಚೇಂಜ್ ಆಗ್ತದೆ, ಪ್ರತಿ ತಿಂಗಳು ರೇಟ್ ಚೇಂಜ್ ಆಗ್ತದೆ ಪೆಟ್ರೋಲ್ದು. ಹೆಚ್ಚೇನಲ್ಲ, ಸ್ವಲ್ಪ ಫಿಲ್ಸ್. ಇಂಡಿಯಾದಲ್ಲಿ ಹೇಗೆ ಚಿಲ್ಲರೆ ಹಾಗೆ ಇಲ್ಲಿ ಫಿಲ್ಸ್. ಮುಟ್ಟುವ ಮುಂಚೆವೇ ಹೀಗೆ ಮಾಡಿಬಿಟ್ಟಿಯಾ?
ಓಯ್ ಓಯ್. ಎಂತವ ಎಂತ
ಅಯ್ಯೋ, ಈ ಪೊಂಜೋ ಬಾಚದೆ ಬಂದಿದಂತ ನೆನೆಸ್ಬೇಕು. ಕಿಯಾರ ಬಿಡು,
ಎಂತವ ಮಮ್ಮ, ನಾನು ಎಷ್ಟು ಚಂದ ಮಾತಾಡಿ ಕೂತಲ್ಲ.
ಇದು ಚಂದವ, ಇದು
ಆ
ಇದೆಂತದ ಶರೋನ್?
ಇದು ಕರೆಂಟ್ ಹೊಡೆದಾಗ ಉಂಟು ನಂಗೆ.
ಹೌದು, ಸರಿ ಮಾಡ.
ಇದು ಶಾರ್ಜಾ ಫುಲ್ ಟ್ರಾಫಿಕ್ ಆಯ್ತಾ. ಇದು ನ್ಯಾಷನಲ್ ಪೇಂಟ್ಸ್ ಅಂತೇಳಿ ಕರೀತಾರೆ ಈ ಏರಿಯಾವನ್ನು. ಫುಲ್ ಟ್ರಾಫಿಕ್, ಆದ್ರೆ ಎಷ್ಟು ನಿಯತ್ತಲ್ಲಿ ನಿಂತಿದ್ದಾರೆ ನೋಡಿ ಎಲ್ಲರೂ ಸಹ. ಯಾರು ಸಹ ಪೆರ್ಚಿ ಕಟ್ತಿಲ್ಲ, ಆಚೆ ಈಚೆ ಈಚೆ ಆಚೆ ಎಲ್ಲ ನಿಯತ್ತಲ್ಲಿ ಹೋಗ್ತಿದ್ದಾರೆ. ಈ ಟ್ರಕ್ದವ್ರು ಸಹ ನೋಡಿ ನಿಯತ್ತಲ್ಲಿ ಲೈನಲ್ಲಿ ಹೋಗ್ತಿದ್ದಾರೆ ಎಲ್ಲರೂ ಸಹ ಇರುವೆಯಾಗಿ. ಯಾರನ್ನು ಬಿಟ್ಟು ನಾವು ಚರ್ಚ್ ಹತ್ರ ಒಂದು ಸೂಪರ್ ಮಾರ್ಕೆಟ್ ಉಂಟು, ಕೆ ಎಂ ಟ್ರೇಡಿಂಗ್ ಅಂತೇಳಿ, ಅಲ್ಲಿ ಬಂದಿದ್ದೇವೆ ಕಾಯಿ ಪಲ್ಯ ತಕೊಂಡು ಹೋಗ್ಲಿಕ್ಕೆ. ದುಬೈದು ಕಾಯಿ ಪಲ್ಯ ಎಲ್ಲ ಗಿಡಗಳು ಇಟ್ಟಿದ್ದಾರೆ. ಇದು ಒಂದು ಗಿಡಕ್ಕೆ ನಲ್ವತ್ತು ದಿರಮ್, ಇದಕ್ಕೆ ಇಪ್ಪತ್ತು.
ಕರಿ
ಆ ಬೇಸೊಪ್ಪು ಸಹ ಉಂಟು ಇಲ್ಲಿ, ಬಟ್ ರೇಟ್ ಇಲ್ಲ.
ಕರಿ ಮನಿ ಪ್ಲಾಂಟ್ ಉಂಟಾ?
ಮನಿ ಪ್ಲಾಂಟ್ಸ್ ಉಂಟು.
ಹ್ಯಾಂಗಿಂಗ್ ಮಾಡುವಂಥದ್ದು.
ಹ್ಯಾಂಗ್ ನನ್ನ ಮಂಡೆದು ಕ್ಲಿಪ್ಪಲ್ಲಿ ಮಾಡ್ಬೇಕಿನ್ನು.
ಅಲ್ಲಿ ಉಂಟಲ್ಲ ಅವಳದು ತೂಕ.
ಅವಳ್ದು ಅವಳಿಗೆ ಮಿನಿ ಪಿತ್ತ ನೆತ್ತಿಗೆ ಏರಿದ್ರೆ ತೆಗೆದು ಬಿಸಾಡುವಳು ನಮ್ಮ ಮನಿ ಅನ್ಸ ಮನಿ ಪ್ಲಾಂಟ್ ಅನ್ಸ.
ಅಲ್ಲಲ್ಲ ಅದು.
ಮೇಲೆ ಉಯ್ಯಾಲೆದು ಮೇಲೆ ಹಾಕ್ಬೇಕಂತೆ ಮನಿ ಪ್ಲಾಂಟ್. ಮತ್ತೆ ನೀರು ಯಾರು ಹಾಕುದು? ಡೈಲಿ ನಾನು ಏಣಿ ಹಿಡಿದುಕೊಂಡು ಬರ್ಬೇಕು ನೀರು ಹಾಕ್ಲಿಕ್ಕೆ.
ಇಲ್ಲಿಯ ಎಲ್ಲ ಮಾಲ್ಸ್ಗಳಲ್ಲಿ ಮಾಲ್ ಚಿಕ್ಕದಿರಲಿ ದೊಡ್ಡದಿರಲಿ ಫುಡ್ ಕೋರ್ಟ್ ಒಂದು ಇದ್ದೇ ಇರ್ತದೆ ಆಯ್ತಾ. ಅದರಲ್ಲಿ ನರಮನಿ ಇರಲಿ ಇರದೇ ಇರಲಿ ಫುಡ್ ಕೋರ್ಟ್ ಒಂದು ಇರ್ತದೆ.
ಇಲ್ಲಿ ಪ್ರಾಕ್ಟೀಸ್ ಎಲ್ಲ ಆಯಿತು, ಇನ್ನು ವಾಪಸ್ ಮನೆಗೆ ಹೋಗುದು. ಬೆಳಿಗ್ಗೆದು ಟ್ರಾಫಿಕಲ್ಲಿ ಇವರೆಲ್ಲ ನನ್ನೊಟ್ಟಿಗೆ ಬಂದಿದ್ರು. ಈಗ ವಾಪಸ್ ಹೋಗುವಾಗ ಸಹ ಇವರೆಲ್ಲ ನನ್ನೊಟ್ಟಿಗೆ ವಾಪಸ್ ಹೋಗ್ತಿದ್ದಾರೆ. ಒಟ್ರಾಶಿ ಟ್ರಾಫಿಕ್ ಉಂಟು. ಹೋಗುವಾಗ ಸಹ ಒಟ್ರಾಶಿ ಟ್ರಾಫಿಕ್, ಬರುವಾಗ ಸಹ ಒಟ್ರಾಶಿ ಟ್ರಾಫಿಕ್.
ಈ ವರ್ಷ ಎಂತ ಜಾಸ್ತಿ ಆಗಿದೆ ಗೊತ್ತಿಲ್ಲ, ಆದರೆ ಟ್ರಾಫಿಕ್ ಒಂದು ಕಂಡಪಟ್ಟೆ ಜಾಸ್ತಿ ಆಗಿದೆ ಯು ಎ ಅಲ್ಲಿ. ಯು ಎ ಗೆ ಬಂದು ಎಂಟು ವರ್ಷ ಆಯಿತು. ಎಂಟು ವರ್ಷದಲ್ಲಿ ಬೆಸ್ಟ್ ಡಿಸಿಷನ್ ಎಂತ ಮಾಡಿದಂದ್ರೆ ನನ್ನ ಗಂಡದು ಸಪೋರ್ಟಿಂದ ಲೈಸೆನ್ಸ್ ಮಾಡಿದೆ ಆಯ್ತಾ. ಲೈಸೆನ್ಸ್ ಇದ್ದದ್ರಿಂದಾಗಿ ನನ್ನ ಮಗಳನ್ನು ಇಷ್ಟು ದೂರ ಚರ್ಚ್ದು ಪ್ರಾಕ್ಟೀಸ್ಗೆ ಕೊಂಡೋಗಿ ತರಲಿಕ್ಕೆ ಆಯಿತು. ಸುಮಾರು ನಲ್ವತ್ತು ಕಿಲೋಮೀಟರ್ ದೂರ ಉಂಟು ಚರ್ಚ್ ನಮ್ಮ ಮನೆಯಿಂದ. ನಿಮ್ಮ ಹತ್ರ ಸಹ ಲೈಸೆನ್ಸ್ ಯಾವುದೋ ಒಂದು ಕಾಲದಲ್ಲಿ ಮಾಡಿದ್ದದು ಇದ್ರೆ ಯೂಸ್ ಮಾಡಿ ಪ್ರಾಕ್ಟೀಸ್ ಮಾಡಿ. ಎಂತ ಸಹ ಇಂಪಾಸಿಬಲ್ ಇಲ್ಲ ಅಂತೇಳಿ ಇಲ್ಲ ಅಲ್ಲ, ಎಲ್ಲನೂ ಪಾಸಿಬಲ್, ನಾವು ಪ್ರಯತ್ನ ಪಡ್ಬೇಕಷ್ಟೇ.
ಒಟ್ರಾಶಿ ಟ್ರಾಫಿಕ್ ಮಾರೆ, ಕೆಲಂಜಿ ಕೆಲಂಜಿಗಳಾಗಿ ನಪಲ್ತಿದ್ದಾರೆ ಎಲ್ಲರೂ ಸಹ. ಶಕ
ಅದು ಆಚೆ ಹೋಗ್ಲಿಕ್ಕೆ ಸಲ, ಈಚೆ ಹೋಗ್ಲಿಕ್ಕೆ ಸಲ.
ಹೌದು, ಒಂದು ತಾಸಾಯ್ತು ನಾವು ಇಲ್ಲೇ. ನಾವು ಬೆಡ್ಶೀಟ್ ಹಾಕಿ ಕುತ್ಕೊಳ್ಳೋದು ಒಳ್ಳೆ ಬದಿಯಲ್ಲಿ.
ಹೌದು.
ಸಾಕಾಯ್ತು ಮಾರೆ. ಕುಶಲ ಒಂದು ತಾಸಿಂದ ಡ್ರೈವ್ ಮಾಡಿ ಮಾಡಿ ಕಾಲೇ ಮಾತಾಡ್ತಿಲ್ಲ.
ಇನ್ನು ಹೋಗಿ ಮುಟ್ಟಾಗ ಇನ್ನೊಂದು ತಾಸುಂಟು.
ಹ್ಮ್ ಅಷ್ಟರೊಳಗೆ ನಾವು ಫ್ಲೈಟ್ ಅಲ್ಲಿ ಊರು ಮುಟ್ತಿದ್ದೆವು.
ಕರ್ನಾಟಕದಲ್ಲಿ ಫುಡ್ ಕಲರ್ ಬ್ಯಾನ್ ಮಾಡಿ ತುಂಬ ಒಳ್ಳೆ ಮಾಡಿದ್ರು ಆಯ್ತಾ. ಇಲ್ಲಿ ಇನ್ನೂ ಸಹ ಬ್ಯಾನ್ ಮಾಡಲಿಲ್ಲ, ಅದರಿಂದಾಗಿ ಇಲ್ಲಿಯ ಕಾಟನ್ ಕ್ಯಾಂಡಿ ಇನ್ನೂ ಸಹ ಪಿಂಕೆ ಉಂಟು. ಊರುದು ಕಾಟನ್ ಕ್ಯಾಂಡಿ ಎಲ್ಲ ಬಿಳಿಯಾಗಿದೆ ಅಲ್ಲ, ಇದು ಇನ್ನೂ ಸಹ ಪಿಂಕೆ ಉಂಟು.
ಯಾರ ಸಂಡೇ ಸ್ಕೂಲ್ಗೆ ಹೋಗ್ತಾಳಲ್ಲ, ಅಂದರೆ ಸಂಡೇ ಕ್ಲಾಸಸ್, ಅಲ್ಲಿ ಬೈಬಲ್ ಬೈಬಲ್ದು ಎಲ್ಲ ಕಲಿಸ್ತಾರಲ್ಲ. ಸೊ ಅವಳು ಎವ್ರಿ ಸಂಡೇ ಸಂಡೇ ಕ್ಲಾಸಸ್ಗೆ ಹೋಗ್ತಾಳೆ, ಚರ್ಚ್ ಆದ ಮೇಲೆ ಸಂಡೇ ಕ್ಲಾಸಸ್ಗೆ. ಸೊ ಅದು ನಾಳೆ World Sunday School Day celebration. So ಅದಕ್ಕೆ ಪರ್ಪಲ್ ಟಾಪ್ ಹಾಕಲಿಕ್ಕೆ. ಸೊ ಆ್ಯಸ್ ಅಮ್ಮ I have to search. ನನಗೆ ಇದು ಬೇಲೆ ಪರ್ಪಲ್ ಟಾಪ್ ಹುಡುಕುದು ನಾಳೆಗೆ ಬೇಕು. ಈಗ ನಾನು ರಾತ್ರಿಗೆ ಹೊರಟಿದ್ದೇನೆ ಹತ್ತು ಗಂಟೆಗೆ ಪರ್ಪಲ್ ಟಾಪ್ ಹುಡುಕ್ಲಿಕ್ಕೆ. ಹುಡುಕಿಕೊಂಡು ಆಲ್ಮೋಸ್ಟ್ ಎಲ್ಲ ಕಡೆ ಹುಡುಕಿದೆ, ಆ ಶೇಡ್ ಪರ್ಟಿಕ್ಯುಲರ್ ಶೇಡ್ ನನಗೆ ಸಿಗಲಿಲ್ಲ ಎಲ್ಲಿ ಸಹ. ಈಗ ನಮ್ಮ ಮನೆ ಹತ್ರ ಒಂದು ಶಾಪ್ ಉಂಟು. ನನಗೆ ಕೆಲವು ಪೇರೆಂಟ್ಸ್ನವರೆಲ್ಲ ಹೇಳಿದರು ಡೇ ಟು ಡೇ ಇಲ್ಲದ್ರೆ ಇಲ್ಲೆಲ್ಲ ಕೆಲವು ಶಾಪ್ಸ್ ಚಿಕ್ಕ ಚಿಕ್ಕ ಅಂಗಡಿಯಲ್ಲಿ ಸಿಗ್ತದೆ ಅಂತೇಳಿ. ಸೊ ಈಗ ಅಲ್ಲಿ ಹೋಗುದು, ನಪ್ಪೆಲಿಕೊಂಡು ಹೋಗಬೇಕು, ಸಿಗ್ತದಾ ಇಲ್ಲವೋ ಗೊತ್ತಿಲ್ಲ.
What are you doing as a mother ಅಂತ ಕೇಳಿದ್ರೆ ಇದೆ, searching for purple top, searching for ಪುಚ್ಚೆ dress ಇದೆ. ಫೈನಲಿ ಸಿಕ್ಕಿತ್ತು ಇದು. ಹ್ಯಾಪಿ ಅಂತ ಬರ್ದಿದೆ. ಅವಳು ಕೂಗೋದಿಲ್ಲದ್ರೆ ಸಾಕು ನಾಳೆ. ಹುಡುಕಿ ಹುಡುಕಿ ಎಲ್ಲೆಲ್ಲ ಪರ್ಪಲ್ ಟಾಪ್ ಸಿಕ್ಕಿದೆ, ಎಲ್ಲ ಬದಿಗೆ ಇಟ್ಟಿದ್ದೇನೆ. ಇದು ಸಹ ಖುಷಿ ಆಯ್ತು ಟಾಪ್, ಆದ್ರೆ ಸ್ವಲ್ಪ ದೊಡ್ಡ ಕಾಣ್ತದೆ. ಕಿಯಾರಗಂತೂ ಅವಳು ಬಟ್ಟೆಯನ್ನು ಹಾಕಿದ, ಬಟ್ಟೆ ಅವಳನ್ನು ಹಾಕಿದ ಗೊತ್ತಾಗ್ಲಿಕ್ಕಿಲ್ಲ. ಇದು ನಂಗೆ ಅಷ್ಟು ಖುಷಿ ಆಗ್ಲಿಲ್ಲ, ಆದ್ರೆ ಇದೇ ಪ್ರಾಪರ್ ಕಲರ್ ಆಯ್ತಾ, ಅವರು ಹೇಳಿದ ಪ್ರಕಾರ ಇದೇ ಕಲರ್. ಆದ್ರೆ ಇದು ಮನೆಗೆ ಹಾಕುವ ಬಟ್ಟೆಯಾಗಿ ಉಂಟು, ಹೇಗೆ ಚರ್ಚಿಗೆ ಹಾಕಿ ಕಲಿಸುದಲ್ಲ ಇದು ಬಟ್ಟೆಯಲ್ಲಿ. ಇದಕ್ಕೊಂದು ಚಿಕ್ಕ ಬರ್ಮುಡ ಸಹ ಉಂಟು.
ನಾನು ಮಲಗಿಸ್ಲಿಕ್ಕೆ ಹೇಳಿದೆ, ಯಾಕಂದ್ರೆ ನಾಳೆ ಅವಳಿಗೆ ಬೇಗ ಏಳ್ಬೇಕು ಬೆಳಿಗ್ಗೆ. ಫೈನಲಿ ಒಂದು ತಕೊಂಡೆ, ಅದು ಚೇನ್ ಒಟ್ಟಿಗೆ ಇತ್ತಲ್ಲ ಅದನ್ನೇ ತಕೊಂಡೆ, ಸ್ವಲ್ಪ ಸಿಂಪಲ್ ಆಗಿ ಚಂದ ಕಾಣ್ತದೆ. ಒಂದಿತ್ತಲ್ಲ ಸ್ವೆಟರ್, ಅದು ನಾನು ಬಿಲ್ಲಿಂಗ್ ಬರುವಷ್ಟರಲ್ಲೇ ಕೆಲವು ಪರ್ತಿ ಎಲ್ಲ ರಟ್ಟಿದೆ. ಇನ್ನು ನಾಳೆ ನಾವು ಚರ್ಚ್ ಮುಟ್ಟುವಾಗ ಉಲ್ಲನ್ ಸ್ವೆಟರ್ ಹೋಗಿ ಅದು ಸಿಂಥೆಟಿಕ್ ಆಗ್ಬೋದು. ಇಂಡಿಯಲ್ಲಿ ಒಬ್ಬ ಸ್ವಂತ ತಮ್ಮ ಹಾಗೆ ಆಗಿದೆ ನಂದು. ದೀದಿ ಆಪ್ ಅಬ್ಬಿ ಬಿ ಆ ಗಯಿ, ಕ್ಯಾ ಚಾಹಿಯೆ ದೀದಿ, ಸ್ಕೂಲ್ ನೆ ಕ್ಯಾ ಬೋಲಾ ಹೇ ಅಂತ ಹೇಳಿದ. ನನ್ನಿದೆ ಮೇರೆ ಕೋ ಕ್ಯಾ ಚಾಹಿಯೆ, ಮೇರೆ ಕೋ ಪರ್ಪಲ್ ಚಾಹಿಯೆ ಅಂತ ಹೇಳಿದೆ. ಕ್ಯಾ ದೀದಿ ಆಪ್ಕೋ ಕಿತ್ನಾ ಹೋಮ್ವರ್ಕ್ ದೇತೆ ತವ ಹೇಳಿ ನೆಗಡ್ತಿದ್ದ ನಾವು. ಬ್ಲೂ ಕಲರ್ ಪುಚ್ಚೆ ಇತ್ತಲ್ಲ, ಅದೇ ಅಂಗಡಿಯಲ್ಲಿ ನಾನು ತಕೊಂಡದ್ದು ಪರ್ಪಲ್ ಕಲರ್ ಟಾಪ್.
ಆಯ್ತು, ನನ್ನ ಪಿಕ್ನಿಕ್ ಆಯ್ತು, ನೈಟ್ ಟೂರ್ ಆಯ್ತು. ಅವರು ಹೇಳಿದ್ರು ಟಾಪ್ ಮಿನಿ ಆಗೋದಿಲ್ಲ ಅಂದ್ರೆ ನಾಳೆ ಬಂದು ಎಕ್ಸ್ಚೇಂಜ್ ಮಾಡ್ಬೋದು ಅಂತೇಳಿ. ಅದಕ್ಕೆ ಬಿಲ್ಲೆಲ್ಲ ಇಟ್ಟಿದ್ದೇನೆ, ಒಂದು ಆದ್ರೆ ಆಯ್ತು. ಟಾಪ್ ಅದ ಟಾಪ್ ಸಿಕ್ಸ್ಟೀನ್ ದಿರಮ್ ಇದಕ್ಕೆ. ಇದಕ್ಕೊಂದು ಸರ ಸಹ ಉಂಟು ಅವಳಿಗೆ. ಇದು ಟಾಪ್, ಇದಕ್ಕೊಂದು ಚೈನ್ ಸಹ ಉಂಟು ಅಟ್ಯಾಚ್ಡ್.
ಇವತ್ತು ಕಿಯಾರನ ಪ್ರೋಗ್ರಾಮ್ ಉಂಟು ಚರ್ಚಲ್ಲಿ, ಹೊರಟಿದ್ದೇವೆ ಎಲ್ಲ ಸಹ ಚರ್ಚಿಗೆ. ಗ್ರೀನರಿ ಯಾರಿಗೆ ಇಷ್ಟ ಇಲ್ಲ ಅಲ್ಲ, ಎಲ್ಲರಿಗೆ ಸಹ ಇಷ್ಟ. ಕಣ್ಣಿಗಂತೂ ಹಬ್ಬ. ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡ್ತಾರೆ. ಸ್ಪ್ರಿಂಕ್ಲರ್ಸ್ ಮೂಲಕ ಎಲ್ಲ ಗಿಡಗಳಿಗೆ ನೀರಾಕ್ತಾರೆ. ಈ ಬಿಲ್ಡಿಂಗ್ ಇವತ್ತು ನಿನ್ನೆ ಕಟ್ಟಿದಲ್ಲ, ಸ್ವಲ್ಪ ವರ್ಷ ಆಯ್ತು ಕಟ್ಟಿ, ಆದ್ರೆ ಎಷ್ಟು ಪಳಪಳ ಹೊಳಿತದೆ ನೋಡಿ. ದುಬೈಯಲ್ಲಿರುವ ಹೆಚ್ಚಿನ ಬಿಲ್ಡಿಂಗ್ಸ್ ಹೊರಗೆ ಎಲ್ಲ ಕ್ಲೀನ್ ಇಡ್ತಾರೆ ಆಯ್ತಾ, ತೊಳಿತಾರೆ. ಹಾಗೂ ಈ ಬ್ರಿಡ್ಜಸ್ಗಳನ್ನು ಸಹ ಎಲ್ಲ ತೊಳಿತಾರೆ. ನಮ್ಮ ಮನೆದು ಟೈಲ್ಸ್ ನಡುವಲ್ಲಿ ಆದ್ರೂ ಸ್ವಲ್ಪ ಆದ್ರೂ ಧೂಳು ಸಿಗ್ಬೋದು, ಆದ್ರೆ ಈ ಟೈಲ್ಸ್ ಯಾವತ್ತು ನೋಡಿದ್ರೆ ಸಹ ಬಿಳಿ ಬಿಳಿ ಪಳ ಪಳ ಹೊಳಿತಾ ಇರ್ತದೆ. ಈ ಉದ್ದದಾದ ಬಿಲ್ಡಿಂಗ್ ಉಂಟಲ್ಲ, ಇದನ್ನು ಲಿಪ್ಸ್ಟಿಕ್ ಬಿಲ್ಡಿಂಗ್ ಅಂತೇಳಿ ಕರೀತಾರೆ. ಇದನ್ನು ನೋಡ್ಲಿಕ್ಕೆ ಸ್ವಲ್ಪ ಲಿಪ್ಸ್ಟಿಕ್ ರೀತಿಯಲ್ಲಿ ಉಂಟು, ಅದರಿಂದಾಗಿ ಲಿಪ್ಸ್ಟಿಕ್ ಬಿಲ್ಡಿಂಗ್ ಅಂತೇಳಿ ಕರೀತಾರೆ.
ಮಕ್ಕಳಿಗೆ ಒಳ್ಳೆ ಭಯಭಕ್ತಿ ಕಲಿಸಿದ್ರೆ ಅವರು ಯಾವತ್ತೂ ತಪ್ಪು ದಾರಿಯಲ್ಲಿ ಹೋಗುದಿಲ್ಲ, ದೇವರ ಆಶೀರ್ವಾದ ಯಾವತ್ತೂ ಅವರ ಮೇಲೆ ಇರ್ತದೆ. ಕಿಯಾರಾ ಹೋಗ್ತಾಳಲ್ಲ ಬೈಬಲ್ ಕ್ಲಾಸಸ್. ಬೈಬಲ್ ಕ್ಲಾಸಸ್ ಅಂದರೆ ನಮ್ಮ ಬೈಬಲ್ ಅಂದರೆ ನಮ್ಮ ಸ್ಕ್ರಿಪ್ಚರ್ ಬಗ್ಗೆ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ತಿಳುವಳಿಕೆ ಕೊಟ್ಟು ಚಿಕ್ಕದಿಂದಲೇ ಅವರನ್ನು ಒಳ್ಳೆ ದಾರಿಯಲ್ಲಿ ನಡೆಸಲಿಕ್ಕೆ ಇಲ್ಲಿಯ ಟೀಚರ್ಸ್, ಸಂಡೇ ಸ್ಕೂಲ್ ಟೀಚರ್ಸ್ನವರು ಟ್ರೈನ್ ಮಾಡ್ತಾರೆ. ನಮಗೆ ಕೆಲಸಕ್ಕೆ ಹೋಗುವಾಗ ಸ್ಯಾಲ್ರಿ ಕೊಡ್ತಾರಲ್ಲ, ಆದರೆ ಈ ಸಂಡೇ ಸ್ಕೂಲ್ ಟೀಚರ್ಸ್ನವರು ವಾಲಂಟಿಯರ್ಲಿ ಸೇವೆ ಮಾಡ್ತಿದ್ದಾರೆ ಆಯಿತಾ, ವಿದೌಟ್ ಎನಿ ಸ್ಯಾಲ್ರಿ. ಇವರ ಸೇವೆಗಂತೂ ದೊಡ್ಡ ದೊಡ್ಡ ಹ್ಯಾಟ್ಸ್ ಆಫ್. ಯಾಕಂದರೆ ಮಕ್ಕಳನ್ನು ನೋಡಿಕೊಳ್ಳಲಿಕ್ಕೆ ತುಂಬ ಪೇಷನ್ಸ್ ಬೇಕಲ್ಲ ಟೀಚರ್ಸ್ನವರಿಗೆ. ಎಲ್ಲ ಟೀಚರ್ಸ್ನವರಿಗೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತೇಳಿ ಹೇಳ್ತಾರಲ್ಲ, ಹಾಗೆ ಇದು ಗಾಡಿ ಆಯ್ತಾ, ನೋಡ್ಲಿಕ್ಕೆ ಚಿಕ್ಕದು, ಆದರೆ ಇದು ಸ್ಪೀಡಲ್ಲಿ ಹೋದ್ರೆ ಉಂಟಲ್ಲ ಬದಿಯಲ್ಲಿ ನಿಂತವರು ರಟ್ಟಬೇಕು, ಅಷ್ಟು ದೊಡ್ಡ ಸೂಪರ್ ಕಾರ್ ಇದು. ಇದಕ್ಕೆ ಇಲ್ಲಿ ಎರಡು ಮಿಲಿಯನ್ ದಿರಮ್ ಉಂಟು.
ಇವತ್ತು ಬಿಟ್ಟೆ ತನ್ನ ಅಪ್ಪನೊಟ್ಟಿಗೆ ಬಂದಿದೆ ಈಜ್ಲಿಕ್ಕೆ. ಕಲಿಸ್ತೆ ಮಗ ಡ್ಯಾಡಾಗಿ. ಸ್ವೆಟರ್ ಎಲ್ಲ ಹಾಕಿ ಬಂದಿದೆ.
ಚರ್ಚ್ ಆದ ಮೇಲೆ ಡೈರೆಕ್ಟ್ಲಿ ನಾವು ಸ್ವಿಮ್ಮಿಂಗ್ ಕ್ಲಾಸ್ಗೆ ಬಂದಿದ್ದೇವೆ. ಕಿಯಾರನ ಟಾಪ್ ನಾನು ಎಕ್ಸ್ಚೇಂಜ್ ಮಾಡಿದ್ದೆ ಆಯ್ತಾ ನಿನ್ನೆ, ಯಾಕಂದರೆ ಅದು ತುಂಬಾನೇ ಲೂಸ್ ಆಗ್ತಿತ್ತು ಚೇನ್ ಇರುವ ಟಾಪ್, ಅದರಿಂದ ಎಕ್ಸ್ಚೇಂಜ್ ಮಾಡಿ ಕೊನೆಗೆ ಸ್ವೆಟರೇ ತಗೊಳ್ಬೇಕಾಯ್ತು.
ನಾಳೆ ಇವಳಿಗೆ ಎಕ್ಸ್ಪೆರಿಮೆಂಟ್ ಉಂಟು ಮಾಡಲಿಕ್ಕೆ. ಸೊ ಒಂದು ಚಿಕ್ಕದಾದ ಎಕ್ಸ್ಪೆರಿಮೆಂಟ್ ಕಲಿಸಿದ್ದೇನೆ, ನಿಮಗೆ ತೋರಿಸ್ತಾಳೆ ಅವಳು.
Hello everyone! Today we are doing experiment.
Experiment?
And experiment.
Let's do.
Let's do.
Today we are doing ಅದು ಬೇಡ. Let's do a quick experiment.
Let's do a quick experiment. First, we shall add some water and put it on the bowl.
Pour it. ಸಾಕು. ಹ್ಮ್ ಇದನ್ನು ಮುಚ್ಚು, ಇಲ್ಲದೆ ಅಲ್ಲಿ ಕೈ ಕುಂಟಿಲ್ಲ ಒರೆಸ್ಲಿಕ್ಕೆ ಬಿದ್ದರೆ ಮೀನಿ ಅಮ್ಮ ಬರಬೇಕಾಗುದು ಕೈ ಕುಂಟು ಹಿಡಿದುಕೊಂಡು. ಸಾಕು ಸಾಕು ಸಾಕು, ಬದಿಗೆ ಹಾಕು, ಬದಿ ಬದಿ. ಹ್ಮ್ ಹೇಳು.
Floats.
Floats ಎಂತ ಇದು? ಫ್ಲೋಟ್ ಕುಲೆಯಾ? ಹೇಳು ಸರಿ ಎಂತ ಅಂತೇಳಿ. First let's put a piece of plastic ಹೇಳು.
First, let's put a piece of the plastic. Floats. First,
ಎಂತಾಯ್ತು ಶರಣ್, ಮುಖ ಬಾಡಿದೆ ಅಂತ ಕೇಳ್ತೀರಾ? ಮುಖ ಬಾಡಿದಂದ್ರೆ ಸ್ವಲ್ಪ ಅವಳಿಗೆ ಗುಣಗಾನ ಕೊಟ್ಟೆ, ಅದೇ ಮುಖ ಸ್ವಲ್ಪ ಬಾಡಿದೆ.
piece of the plastic. Floats. Let's put a piece of the paper. Floats.
Sinks.
What is that? What is that?
First, let's put a coin.
ಮಕ್ಕಳಿಗೆ ಕಲಿಸುದು ಹೇಳುದು ನಮ್ಮ ತಾಳ್ಮೆಗೆ ಒಂದು ಚಾಲೆಂಜ್ ಕೊಟ್ಟಾಗೆ. ಕಲಿಸಿ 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 ಯಾವ ಸೈಡ್ದು ಗೋಡೆಗೆ ಮಂಡೆ ಹೊಡೆಯುವಂತಾಗಿದೆ. ನಾಳೆ ಅವಳಿಗೊಂದು ಎಕ್ಸ್ಪೆರಿಮೆಂಟ್, ಚಿಕ್ಕದಾದ ಎಕ್ಸ್ಪೆರಿಮೆಂಟ್ ನಾನು ಕಲಿಸಿದ್ದು. ಆ, ನಾಲ್ಕು ಆಬ್ಜೆಕ್ಟ್ ಕೊಟ್ಟಿದ್ದೇನೆ, ಕಲ್ಲು, ಆ, ಮತ್ತೆ ಪೇಪರ್, ಪ್ಲಾಸ್ಟಿಕ್ ಹಾಗೂ ಒಂದು ಕಾಯಿನ್. ಯಾವುದು ಫ್ಲೋಟ್ ಆಗ್ತದೆ, ಯಾವುದು ಸಿಂಕ್ ಆಗ್ತದೆ. ಹೆವಿ ಇರುವ ಆಬ್ಜೆಕ್ಟ್ ಸಿಂಕ್ ಆಗ್ತದೆ, ಲೈಟ್ ಇರುವ ಆಬ್ಜೆಕ್ಟ್ ಫ್ಲೋಟ್ ಆಗ್ತದೆ. ಇದನ್ನು ಕಲಿಸಿ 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 ಲಾಸ್ಟಿಗೆ ನನಗೆ ಕನ್ಫ್ಯೂಸ್ ಆಯಿತು ಯಾವುದು ಫ್ಲೋಟ್ ಆಗ್ತದೆ ಅಂತೇಳಿ. ಆ ರೇಂಜಿಗೆ ಬಂದಿದ್ದೇವೆ ನಾವು. ಒಂದು ತಾಸಿನ ಕಲಿಸಿ ಕಲಿಸಿ ಮಂಡೆ ಕಿರ್ಮಿ ಕಿರ್ಮಿ ಸಾಕಾಯಿತು. ವ್ಲಾಗ್ ಎಂಡ್ ಮಾಡುವ ಮುಂಚೆ ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಸಬಿಹಾನ birthday. Happy birthday Sabiha, God bless you with all good health, wealth and happiness always. Seethalakshmi ಅವರ ಮೊಮ್ಮಗಳ ಬರ್ಡೇ ನವೆಂಬರ್ ಲೆವೆಂತಿಗೆ, ಕಿಯಾರನ ಬರ್ಡೇ ದಿನ. Happy birthday Babu, God bless you with all good health, wealth and happiness always. November ಫೋರ್ಟೀನ್ತ್ಗೆ ಶಿಫಾಜ್ನ birthday. Happy birthday Shifaz, God bless you with all good health, wealth and happiness always. ಈಗ ಎಲ್ಲರಿಗೆ ಸಹ ಕಿಯಾರ ವಿಶ್ ಮಾಡ್ತಾಳೆ. ಹಾಡು ಮಗ.
Happy birthday to you. Happy birthday to you. Happy birthday, happy birthday, happy birthday to you.
ಅದೀಗ ಎಕ್ಸ್ಪೆರಿಮೆಂಟಿಗೆ ಸ್ವಲ್ಪ ಸಿಕ್ಕಿದೆ ಖರ್ಚಿಗೆ, ಸೊ ಅದರಿಂದಾಗಿ ಸ್ವಲ್ಪ ಸ್ಪೀಡಲ್ಲಿ ಹೋಯ್ತು ಗಾಡಿ. ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Your attention, please. Here we meet once again.